ನಮ್ಮ ಭೀಮಗೂಡು ಗ್ರಾಮದಲ್ಲಿ ಸಾಕಷ್ಟು ಸಮಸ್ಯೆಗಳಿದೆ. ಏನಂದ್ರೆ ಸ ಇದು ದೇವ್ರು ಕೊಟ್ಟರು ಪೂಜಾರಿ ಕೊಂಡೋರೋ ತರ ಒಂದು ಪರಿಸ್ಥಿತಿ ಉಂಟಾಗಿದೆ. ತಾವುಗಳು ಬಂದು ಗುದ್ಲಿ ಪೂಜೆ ಮಾಡ್ಬಿಟ್ಟು ಹೋದ್ರೆ ಸಿ ಸಿ ರಸ್ತೆ ಆಗಿರ್ಬೋದು, ಮತ್ತೆ ನಮ್ಮ ಭೀಮಗೂಡು ಸರ್ಕಾರಿ ಶಾಲೆಗೆ ಅನುದಾನವನ್ನ ನೀವು ಮಂಜೂರು ಮಾಡಿದ್ರಿ. ಆದ್ರೆ ಎಲ್ಲ ಕಳಪೆ ಮಟ್ಟದ ಕಾಮಗಾರಿಯನ್ನ ಮಾಡಿದ್ದಾರೆ ಸರ್. ದಯವಿಟ್ಟು ಇದ್ರ ಬಗ್ಗೆ ಸೂಕ್ತ ಕ್ರಮವಹಿಸಿ ನೀವು ಇದನ್ನ ತನಿಖೆ ನಡೆಸಬೇಕು ಸರ್. ಯಾಕಂದ್ರೆ ಈಗಲೂ ಕೂಡ ಕಟ್ಟಡ ದುರಸ್ತಿ ನೋಡ್ತಾ ಬಂದು ನೀರು ಸುರಿತಾ ಇದೆ, ಪೇಪರ್ ಅಲ್ಲಿ ಹಾಕ್ಸಿದೀವಿ, ನ್ಯೂಸ್ ಅಲ್ಲಿ ಕೊಟ್ಟಿದ್ದೀವಿ. ದಯವಿಟ್ಟು ಇದನ್ನ ಗಮನ ತಗೊಂಡು ಸರ್ಕಾರಿ ಮಕ್ಕಳಿಗೆ ಒಂದು ಉನ್ನತ ಮಟ್ಟದ ಶಿಕ್ಷಣಕ್ಕೋಸ್ಕರ ಕಟ್ಟಡವನ್ನ ದುರಸ್ತೀಕರಣ ಇಮಿಡಿಯೇಟ್ ಮಾಡ್ಕೊಡ್ಬೇಕು ಈ ಮೂಲಕ ತಿಳಿಸ್ತಾ ಇದ್ದೀನಿ. ಮತ್ತೆ ಸಾಕಷ್ಟು ಕಡೆ ರಸ್ತೆ ಚರಂಡಿಗಳಿಲ್ಲ. ಸ್ಕೂಲ್ ಮಕ್ಕಳು ನೀವು ಓದ್ತಾ ಇರ್ಬೋದು, ಒಣ್ಣೆಗೌಡನಹಳ್ಳಿ ರಸ್ತೆ ಹೋಗುವಂಥದ್ದು ಮೂರು ಅಡಿ ನಾಲ್ಕು ಅಡಿ ಗುಡಿ ಬಿದ್ದಿದೆ. ದಯವಿಟ್ಟು ಅದನ್ನ ಮಕ್ಕಳಿಗೋಸ್ಕರ ಸ್ಕೂಲ್ ಮಟ್ಟಕ್ಕಾದ್ರೂ ದಯವಿಟ್ಟು ಅದನ್ನ ನಾನು ಮಾಡ್ಕೊಡ್ಬೇಕಂತ ಈ ಮೂಲಕ ಕೇಳ್ತಾ ಇದ್ದೀನಿ. ಮತ್ತು ಸಾಕಷ್ಟು ಕಾಡು ಪ್ರಾಣಿಗಳ ಹಾವಳಿ ನಮ್ಮ ಭಾಗದಲ್ಲಿ ಹೆಚ್ಚಾಗ್ತಿದೆ. ದಯವಿಟ್ಟು ಇದರ ಸಂಬಂಧಪಟ್ಟ ಅರಣ್ಯ ಇಲಾಖೆಗೆ ತಿಳಿಸಿ ನಮಗೆ ಸೋಲಾರ್ ರೈಲು ಕಂಬಿಯನ್ನು ಹಾಕ್ಸ್ಕೊಡ್ಬೇಕಂತ ಈ ಮುಖಾಂತರ ತಿಳಿಸ್ತಾ ಇದ್ದೀನಿ. ಹಾಗಾಗಿ ಎಲ್ಲ ನಮ್ಮ ಗ್ರಾಮಸ್ಥರ ಸಮ್ಮುಖದಲ್ಲಿ ಈ ಒಂದೊಂದು ಹಕ್ಕು ಒತ್ತಾಯಗಳನ್ನು ನಾವು ತಿಳಿಸ್ತಾ
ಇವಾಗ ರೈತ ಸಂಘದವರು ಮಾತಾಡ್ತಾ ಕೆಲವು ವಿಚಾರಗಳನ್ನ ಹೇಳಿದರೆ ಖಂಡಿತವಾಗ್ಲೂ ಅದನ್ನ ತನಿಖೆ ಮಾಡ್ಸಂತ ಕೆಲಸ ಮಾಡ್ತೀನಿ. ಯಾಕಂದ್ರೆ ಶಾಲೆಯ ಮಕ್ಕಳುಗಳು ಓದಾಡ್ತದ್ದು ಭಾರಿ ಪವಿತ್ರವಾದ ಸ್ಥಳ. ಅಲ್ಲಿ ಏನಾದ್ರು ಸಮಸ್ಯೆಗಳಿದ್ರೆ ಅದನ್ನ ಖಂಡಿತವಾಗ್ಲೂ ಆ ಇಂಜಿನಿಯರ್ಗೆ ಮತ್ತು ಕಾಂಟ್ರಾಕ್ಟರ್ಸ್ಗೆ ಆದೇಶ ಮಾಡಿ ಅದನ್ನ ಏನಾದ್ರು ಸಮಸ್ಯೆಗಳಿದ್ರೆ ರಿಪೇರಿ ಮಾಡ್ಸಂತ ಕೆಲಸ ಮಾಡ್ಲಿಕ್ಕೆ ಆದೇಶ ಮಾಡ್ತೀನಿ. ಜೊತೆಗೆ ಇವತ್ತು ಸಿ ಸಿ ರೋಡ್ ಈ ಭಾಗದಲ್ಲಿ ಒಂದು ನಲ್ವತ್ತು ಲಕ್ಷ ಹಾಕಿದೀವಿ ಅಂತ ಅನ್ಸಿದೆ. ಮುಂದಿನ ದಿನಗಳಲ್ಲಿ ನಾವು ಅನುದಾನ ಬಂದಂತ ಸಮಯದಲ್ಲಿ ಮೇಜರ್ ಆಗಿ ನನ್ನ ವೈಯಕ್ತಿಕ ಅಭಿಪ್ರಾಯ ಏನು ಅಂದ್ರೆ ರಸ್ತೆ ಮಾಡಿಸ್ಕೊಳ್ಳೋಕ್ಕಿಂತ ಡ್ರೈನ್ ಮಾಡಿಸ್ಕೊಳ್ಳಿ. ಡ್ರೈನ್ ಮಾಡಿಸ್ಕೊಂಡ್ರೆ ಏನು ಅಂದ್ರೆ ಮಳೆ ನೀರು ಬೇರೆ ನೀರುಗಳು ರೋಡಲ್ಲಿ ನಿಲ್ಲಲ್ಲ. ನಾವು ರಸ್ತೆನೇ ಮಾಡಿಸ್ಕೊತೀವಿ, ಡ್ರೈನ್ ಬೇಡ ಅಂದಾಗ ಏನಾಗ್ತದೆ, ಡ್ರೈನು ರಸ್ತೆ ಉಪಯೋಗಕ್ಕೆ ಬರಲ್ಲ, ರಸ್ತೆ ಮೇಲೆ ನೀರು ಹರಿತಿರ್ತದೆ. ಹಂಗಾಗಿ ಪ್ರಯಾರಿಟಿ ಮೇಲೆ ನನ್ಗೆ ಇನ್ನೂ ಎರಡು ವರ್ಷ ಈ ಅವಧಿ ಈ ಸರ್ಕಾರದಲ್ಲಿ ಅವಧಿ ಇದೆ. ಸೊ ಹಂಗಾಗಿ ನನಗೆ ಅನುದಾನ ಬಂದಂತ ಸಮಯದಲ್ಲಿ ಹಾಕೇ ಹಾಕ್ತೀನಿ. ಫಸ್ಟ್ ಡ್ರೈನ್ ಮಾಡ್ಕೊಂಡ್ರೆ ಆ ಪ್ರಯಾರಿಟಿ, ಮುಂದಿನ ದಿನಗಳಲ್ಲಿ ರಸ್ತೆ ಮಾಡ್ಕೊಳಕ್ ಅನುಕೂಲ ಆಗ್ತದೆ.